ಎದ್ದಾಗ ಇಡೀ ನಮ್ಮ ದೇಹ ರಾತ್ರಿಯ ಉಪವಾಸವನ್ನು ಮುಗಿಸಿ ಒಂದು ಟ್ರಾಫಿಕ್ ಫ್ರೀ ಆಗಿ ನಮ್ಮ ದೇಹದೊಳಗೆ ಕಾಯ್ತಾ ಇರುತ್ತೆ. ಇವನು ಏನು ಕೊಡ್ತಾನೆ ಅಂತ ನೀವೆದ್ದೇನು ಕೊಡ್ತೀರಾ? ಒಳ್ಳೆ ಸಕ್ಕರೆ ಹಾಕಿರೋ ಚಾ ಕೊಡ್ತೀರಾ. ನೀವು ಅಂದ್ಕಂತೀರಿ ನಾನು ಚಾರ್ಜ್ ಆದ್ರೆ ಅಂತ, ಆದರೆ ನಿಮ್ಮ ದೇಹದೊಳಗೆ ನೀವಿರಲ್ಲ. ಎಕ್ಸಾಂಪಲ್, ಮೊಹಮ್ಮದ್ ಇದ್ರೆ ಅವ್ರ ದೇಹದೊಳಗೆ ಕೋಟಿ ಕೋಟಿ ಮೊಹಮ್ಮದ್ ಇರ್ತಾರೆ. ಅವ್ರ ದೇಹದೊಳಗೆ ಸ್ಫೂರ್ತಿ ರಾಜಿ ಇದ್ರೆ ಅಂದ್ರೆ ನನ್ನ ಸಾವಿರ ಲಕ್ಷ ಟ್ರಿಲಿಯನ್ ಸೆಲ್ಸ್ ಇರ್ತವೆ. ಆ ಸೆಲ್ಸ್ಗಳು ಡೌನ್ ಆಗ್ತವೆ. ನೀವು ತಿಳ್ಕೊಂಡಂಗಲ್ಲ. ಆಕ್ಟಿವ್ ಆಗಿರ್ಬೇಕಂದ್ರೆ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಪವರ್ಫುಲ್ಲಾಗಿ ಸ್ಟಾರ್ಟ್ ಮಾಡಬೇಕು ದಿನನ. ಈ ತಾಯಿ ಹಾಲು ಗುಣ ಇರ್ತಕ್ಕಂಥ ಈ ವರ್ಜಿನ್ ಕೊಕೊನಟ್ ಆಯಿಲ್ ಹತ್ತು ನಿಮಿಷ ನಾವು ಬಾಯಲ್ಲಿ ಇಟ್ಕೊಂಡ್ವಿ ಅಂತಂದಾಗ ನಿಮ್ಮ ಜೊಲ್ಲು ನಿಮ್ಮ ದೇಹದ ಅಷ್ಟು ಸಮಸ್ಯೆನ ತಗೊಬಂದು ಬಾಯಲ್ಲಿ ಇಟ್ಕೊಂಡಿರುತ್ತೆ. ಇದು ಅದು ಎರಡು ಸೇರಿ ಒಂದು ಔಷಧಿಯನ್ನ ನಿಮ್ಮ ಬಾಯಲ್ಲಿ ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ತವೆ. ಆ ಔಷಧಿ ಹತ್ತು ನಿಮಿಷದಲ್ಲಿ ದೇಹಕ್ಕೆ ಸ್ಪ್ರೆಡ್ ಆಗುತ್ತೆ. You got tremendous result. ಸಾವಿರ ಸಾವಿರ ಕೇಸ್ ಸ್ಟಡಿ ಇದಾವೆ, ಇಲ್ಲಿ ನಾನು ಹೇಳೋಕ್ಕಾಗಲ್ಲ. ನಮ್ಮ ಏರಿಯಾ ಡೆವಲಪ್ಮೆಂಟ್ ಆಫೀಸರ್ ಅಂದರೆ ಅವರನ್ನು ನಾನು ಶಾಶ್ವತವಾಗಿ ನೆನ್ಪಿಡ್ಕೋತೀನಿ, ಸ್ಫೂರ್ತಿರಾಜು ಅಂತ. ಇಂಥ ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ರು. ಅವರ ನಂಬರ್ ನಿಮಗೆ ಸಿಗುತ್ತೆ, ಅವ್ರ ಹತ್ರ ಕೇಳ್ಕೊಳ್ಳಿ. Sir, the third most important, ನಿಮ್ಮ ರಕ್ತನಾಳಗಳು. ನನಗೆ ನಗು ಬಂತ್ರಿ, ಈಗಿನ ಯೂತ್ಸ್ ಹೆಂಗಿದ್ದಾರೆ ಅಂತಂದ್ರೆ, ರಕ್ತ ಏನ್ ಕೆಲಸ ಮಾಡುತ್ತೆ, ರಕ್ತನಾಳ ಯಾಕಿದಾವೆ ಅಂತ ಹೇಳ್ಬಿಟ್ಟು ನಾನು ಮೈಸೂರಲ್ಲಿ ಒಂದು ಕಾಲೇಜಲ್ಲಿ ಕೇಳಿದೆ. ಅಲ್ಲಿ ಪಕ್ಕದಲ್ಲಿ ಸ್ವಾಮಿಗಳು ಕೂತಿದ್ರು ಪಾಪ. ಆ ಸ್ವಾಮಿಗಳು ಕರೆದೇ ನಮ್ಮ ಗುರು ಮಾತು ಕೇಳ್ರಿ ಅಂತ ಹಿಂಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅಲ್ಲಿ ನನಗೆ ನಗು ಬಂದಿದ್ದೇನು ಗೊತ್ತಾ, ಒಬ್ಬ ಹುಡುಗ ಬಿ ಎಸ್ ಸಿ ಮಾಡಕತ್ತಾನ ಅವ್ನ ಮನೆ ಹಾಳಾಗ, ಏನಂತಾನ, ರಕ್ತ ಯಾಕೈತಲ್ಲ ಅಂದ್ರೆ ಲವ್ ಲೆಟರ್ ಬರೆಯಕ್ಕೆ ಅಂತ. ಯಪ್ಪ, ಇದೇನಿದು ದುರಂತ, ರಕ್ತ ಏನಕ್ಕೈತಿ, ಬಿಡಪ್ಪ ಐತಿ, ಏನೋ ಆಯ್ತಿದು. ನೀವು ತಿಳ್ಕೊಳ್ರಿ, ಹಾರ್ಟ್ ಅಟ್ಯಾಕ್ ಏನಕ್ಕಾಗತ್ತೆ ಅಂತಂದ್ರೆ because of our diet. ಇವಾಗ ನಾವು ಕಾರ್ಬೋಹೈಡ್ರೇಟ್ನ ರಿಚ್ ಆಗಿ ತಿನ್ನಕತ್ತೀವಿ. ಕಾರ್ಬೋಹೈಡ್ರೇಟ್ ಅಂದ್ರೆ ನೀವಂತೀರಿ ಜೋಳದ ರೊಟ್ಟಿಯಾಗ ಏನೂ ಇಲ್ಲ ಅಂತ, ಅದೇ ಡೇಂಜರ್ ತಯಾರ. ಜಗ್ಗಿ ತಿನ್ಬೇಡ್ರಿ ಜೋಳದ ರೊಟ್ಟಿ, ಅನ್ನ, ಚಪಾತಿ ಸರ್ ಇಷ್ಟಿಷ್ಟು. ಯಾಕಂದ್ರೆ ಕಾರ್ಬ್ಸ್ ದೇಹದೊಳಗೆ ಹೋದಾಗ ಅದು ಗ್ಲೂಕೋಸ್ ಆಗ್ತತಿ, ಗ್ಲೂಕೋಸ್ ಎನರ್ಜಿ ಆಗ್ತತಿ. ಎನರ್ಜಿ ಖರ್ಚು ಮಾಡಂಗೆ ಹಿಂಗೆ ನಾವೇನು ಕೆಲಸ ಮಾಡ್ತಾ ಇಲ್ಲ, ಎಲ್ಲ ಆರಾಮ. ತರಕಾರಿ ತರಕ್ ಬೈಕು, ಮಿಕ್ ಚಟ್ನಿ ತಿರುಬೇಕಂದ್ರೆ ಮಿಕ್ಸಿ, ನೆಲ ಒರೆಸ್ಬೇಕಂದ್ರೆ ಜನ. ಕೆಲವ್ರು ಭಾಳ ಮಾತಾಡ್ತಾರ್ರಿ, ಹೆಂಗದಾರ್ರಿ ನಿಮ್ಮ ಮಗಳಂತ ಕೇಳಿದ್ರೆ, ಏ ನಮ್ಮ ಮಗಳು ಎಂಥ ಮನೆ ಕೊಟ್ಟಿವಿ ಅಂದ್ರೆ ಒಂದು ಚೂರು ಕೆಲಸ ಮಾಡಲ್ರಿ, ಒಂದು ವಸ್ತು ಹಿಂಗೆ ಎತ್ತಿಡಲ್ರಿ ಅಂತಾರ. ಇನ್ನು ಐದು ತಿಂಗಳು ಬಿಟ್ರೆ ಅಕಿನ ಎತ್ತಿಡಬೇಕು, ಸತ್ಲಂತವ್ಳು ಮುಗಿತಕ್ಕಿ ಕತೆ. ಯಾಕೆ ಈ ಮಾತು ಹೇಳ್ತೀನಿ ರೀ? ರೈಟ್ ನೋ ನನ್ನ ಹತ್ರ ಎಂಟು ಕಾರ್ ಅದ ಊರಿ, ಆಡಿ ಅದ, ಬಿ ಎಮ್ ಡಬ್ಲ್ಯೂ ಅದ, ನಾನು ಬದುಕೋ ಮನಿನೂ ಕೂಡ ಇಪ್ಪತ್ತು ಕೋಟಿ ಮನೆ ಅದ, ಇಂಡಸ್ಟ್ರಿ ಅದ. ಇವತ್ತು ನಾನು ಊರಿಗೆ ಹೋದ್ರೆ ನಮ್ಮ ಅಪ್ಪ ಅಮ್ಮಂಗೆ ಹಾಲು ಕರ್ಕೊಡ್ತೀನಿ, ಕಸ ಹೊಡಿತೀನಿ, ಇಲ್ಲೇನೋ ಕೆಲಸ ಮಾಡ್ಬೇಕು ಹೇಳ್ರಿ ಮಾಡ್ತೀವಿ. ಯಾಕೆ? ನಿಮ್ಮ ಸ್ಟೇಟಸ್ಗೂ ಉದ್ಯೋಗಕ್ಕೂ ಸಂಬಂಧ ಇಲ್ಲ. ಸದಾ ಕ್ರಿಯಾಶೀಲರಾಗಿರ್ರಿ, ಕೆಲಸ ಮಾಡ್ರಿ.
ಕೂರ್ಬೇಡಿ. ಸದಾ ಕೆಲಸ ಮಾಡೋದೇನಿದೆ, ಸದಾ ನೀವು ಕೆಲಸ ಮಾಡೋದು ನಿಮ್ಮ ದೇಹದಲ್ಲಿ ಎಲ್ ಡಿ ಎಲ್ ಆಗಲ್ಲ. ನಿಮ್ಮ ಲಿವರ್ ಕನ್ಫ್ಯೂಸ್ ಆಗ್ತತಿ, ನಾನು ಎನರ್ಜಿ ಏನು ಮಾಡಲಿ, ತಂದ ನಿಮ್ಮ ರಕ್ತನಾಳದಲ್ಲಿ ಸ್ಟೋರ್ ಆಗ್ತತಿ. ಒಬ್ಬ ಮನುಷ್ಯನ ದೇಹದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟರ್ ರಕ್ತನಾಳ ಇರ್ತವೆ. ಡಾಕ್ಟರ್ ಏನ್ ಮಾಡ್ತಾರ, ಸ್ಟಂಟ್ ಹಾಕ್ತಾರ. ಎಲ್ಲಿಗೆ ಹಾಕ್ತಾರ? ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟರ್ಗೆ ಹಾಕಕ್ ಬರ್ತತೆ ಅನ್ನೋದು ಹುಚ್ಚರಂಗ ಆಡಬೇಡ್ರಿ. ಸ್ಟಂಟ್ ಹಾಕಿದ್ರೆ is not a permanent solution. ಎಲ್ಲೆಲ್ಲಿಗೆ ಹಾಕ್ತಾರೆ? ಬೈಪಾಸ್ ಎಲ್ಲೆಲ್ಲಿಗೆ ಮಾಡ್ತೀರಿ? ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕಿಲೋಮೀಟರ್ ಬೈಪಾಸ್ ಮಾಡ್ತೀರಿ. ಇಡೀ ಭೂಮಿ ಒಂದು ಸುತ್ತು ಬರ್ತತ್ ನಿಮ್ಮ ದೇಹದೊಳಗಿರೋ ರಕ್ತನಾಳಕ್ಕೆ. ಹೆಂಗ್ ತೆಗಿಬೇಕ್ರಿ? ಅದನ್ನ ತೆಗಿಯಕ ಎಚ್ ಡಿ ಎಲ್ ಬೇಕ್ರಿ. ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ಸ್ ಅಂತ ಕರಿತೀವ್ರಿ, ಗುಡ್ ಫ್ಯಾಟ್ ಅಂತ. ಅದು ಇದ್ರಲ್ಲಿ ಜಾಸ್ತಿ ಇರ್ತತ್ರಿ. ಹದಿನೈದು ದಿನ ಸಾಕು ಅಥವಾ ಒಂದು ವಾರ ಸಾಕು. ಯಾರಿಗೆ ಬಿ ಪಿ ಅದ, ಸುಸ್ತದ, ನೀವು ತುಂಬ ಜನ ಹೇಳ್ತಿರ್ತೀರಿ, ನಾನು ಆ ಡಾಕ್ಟ್ರಿಗೆ ತೋರ್ಸೀನ್ರಿ, ಈ ಡಾಕ್ಟ್ರಿಗೆ ತೋರ್ಸೀನ್ರಿ, ಊರ್ ಮಂದಿ ಜಗ್ಗಿ ಡಾಕ್ಟ್ರಿಗೆ ತೋರ್ಸೀನ್ರಿ. ಯಾಕಂದ್ರೆ ಒಂದೊಂದು ರಕ್ತನಾಳ ಎಷ್ಟು ಸಣ್ಣವಿರ್ತಾವಂದ್ರೆ ಸಣ್ಣ ಫ್ಯಾಟ್ ಅಲ್ಲಿ ಡೆಪಾಸಿಟ್ ಆದ್ರೂ ಅದು ಸಾಲ್ವ್ ಮಾಡಕ್ ಬರಂಗಿಲ್ರಿ. ಅಂಥ ಫ್ಯಾಟ್ನ ತೆಗಿಯಕ ಈ ಕೊಬ್ಬರಿ ಎಣ್ಣೆ ಬಹಳ ಸಹಾಯ ಮಾಡ್ತೈತಿ. ಸೊ ನನಗನ್ನಿಸ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಕೆಲಸನ ಸ್ಟಾರ್ಟ್ ಮಾಡಿದ್ವಿ. ಮಾಡ್ತಾ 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 ಇದ್ರ ರಿಲೇಟೆಡ್ ಹಲವು ಪ್ರಾಡಕ್ಟ್ಸ್ ಮಾಡಿದ್ವಿ. ಸೋಪ್ ಮಾಡಿದ್ವಿ, ಶಾಂಪೂ ಮಾಡಿದ್ವಿ, ಪ್ಯೂರ್ ನ್ಯಾಚುರಲ್ ಪ್ರಾಡಕ್ಟ್ ಮಾಡಿದ್ವಿ. ಫೈನಲ್ ನಮಗೆ ಬಂದಿದ್ದೇನ್ರಿ ಅಂತಂದ್ರೆ ಇದನ್ನ ಹೆಂಗ್ ಮಾರೋದು ಅಂತ. ನನ್ನೊಳಗಿದ್ದಿದ್ದೇನಿತ್ರಿ, ಇದನ್ನ ಮಾರಕ ಮತ್ತಿಷ್ಟು ಕಷ್ಟಪಟ್ಟು ಮಾಡಿದ್ವಿ. ಎಲ್ಲೆಲ್ಲೋ ಮಿಷಿನರೀಸ್, ಅದೊಂದು ದೊಡ್ಡ ಕತೆ ಇದೆ. ನಾನು ನೆಕ್ಸ್ಟ್ ಇನ್ನೊಂದ್ಸರಿ ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಫ್ರೀಯಾಗಿ ಕರೆಸ್ಬಿಟ್ಟು ಒಂದು ಅರ್ಧ ಗಂಟೆ ಮೈಕ್ ಕೊಡ್ರಿ, ಆಮೇಲೆ ಮಾತಾಡೋಣ. ಯಾಕೆಂದ್ರೆ ಈಗ ಇನ್ನೂ ಗಣ್ಯರಿದಾರ, ಅವ್ರ ಮುಂದೆ ಮಾತಾಡಕ್ಕೆ ನನಗೆ ನಾಚ್ಕೊಂತೈತಿ. ಓಕೆ, ಕೇಳ್ರಿ ಇಲ್ಲಿ. ಆ ಮಾರೋದು ಹೆಂಗೆ ಅಂತಂದಾಗ ನಮ್ಮ ದೇಶದಲ್ಲಿ ಹೆಂಗಿದೆ, ಪ್ರಾಡಕ್ಟ್ ಬಂತು ಹೆಂಗಾರು ಮಾರ್ಬಿಡೋಣ. ದುಡ್ಡಿದೆಯಲ್ಲ ರೀ, ದುಡ್ಡೇ ಧರ್ಮನ ಕಟ್ಟೋದು, ದುಡ್ಡೇ ರಾಜ್ಯನ ಕಟ್ಟೋದು, ದುಡ್ಡೇ ಸಮಾಜನ ಕಟ್ಟೋದು, ದುಡ್ಡೇ ಶತ್ರುಗಳನ್ನ ಸೃಷ್ಟಿಸೋದು. ದುಡ್ಡು ಎಲ್ಲದಕ್ಕೂ ಪರಿಹಾರ, ಆದ್ರೆ ಎಲ್ಲ ಸಮಸ್ಯೆಗೂ ದುಡ್ಡೇ. ಇಲ್ಲಿ ನೋಡ್ರಿ, ಇಂಪಾರ್ಟೆಂಟ್ ಇದೆ. ಇದನ್ನ ನಾನು ಹೆಂಗೆಂಗೋ ಮಾಡಬಾರ್ದು. ಯಾಕೆಂದ್ರೆ ಇದನ್ನ ಅಮೆಜಾನ್ನಲ್ಲಿ ಮಾರೋದು, ಫ್ಲಿಪ್ಕಾರ್ಟಲ್ಲಿ ಮಾರೋದು, ಸ್ನ್ಯಾಪ್ ಡೀಲ್, ಯಾರ್ರೀ ಅಮೆಝಾನ್? ಅದೊಂದು American base company. Thirty six percent commission ತಗೋತಾನೆ ನಮ್ಮ ಪ್ರಾಡಕ್ಟ್ ಮಾರಕ. ನಮಗಿಷ್ಟ ಆಗ್ಲಿಲ್ರಿ. ನಾನು ಈ ಇಂಥ ಒಂದು ಉತ್ಪನ್ನನ ಚಾರಿತ್ರ್ಯ ಭರಿತವಾಗಿರೋ ವ್ಯಕ್ತಿಗಳಿಂದನೇ ಸಮಾಜಕ್ಕೆ ತಲುಪಿಸ್ಬೇಕು ಅಂತ ಅದನ್ನ ಹನ್ನೆರಡು ವರ್ಷದಿಂದ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಈ ಸ್ವದೇಶಿ ದಿಶಾ ಸಂಸ್ಥೆಯಿಂದ ಬಿಲ್ಡ್ ಮಾಡಕತ್ತೀನಿ. ಅಂದ್ರೆ ಯಾರು who are interested, ನಾನು ಸಮಾಜಕ್ಕೆ ಪರಿಚಯಿಸ್ತೀನಿ ರೀ, ಇದನ್ನು ಹೇಳ್ತೀನಿ ರೀ, ನಾನು health ಬಗ್ಗೆ ತಿಳಿದು ಎಸ್ ಗಡಿ ಎಷ್ಟು ಕಾಯೋದಿದೆ, ಒಳಗೂ ಅಷ್ಟು ಕಾಯೋ ಅವಶ್ಯಕತೆ ಇದೆ ಅಂತ ಯಾರು ತಿಳ್ಕೊಂಡಿರಿ ಅಂಥವರಿಗೆ ಒಂದು ಅವಕಾಶ ಕಲ್ಪಿಸೋಣ ಅಂತ ಒಂದು ದೃಷ್ಟಿಲಿ ಈ ಸಂಸ್ಥೆ ನಡ್ಸಕತ್ತೀನಿ. ತುಂಬ ಸಂತೋಷ ನನ್ನ ಬಾಗಲಕೋಟೆ ಕರೆದಿದ್ದಕ್ಕೆ, ಇಂಥ ಒಂದು ಅವಕಾಶನ ನನಗೆ ನೀಡಿದ್ದಕ್ಕೆ. ಇಂಥ ಮಹಾತ್ಮರ, ನಿಜವಾಗ್ಲೂ ನನ್ನ ಅಕ್ಕಪಕ್ಕ ಇಬ್ರು ಸೈನಿಕರೇ ಕೂತಿದ್ರು ರೀ, ಆ ಪಾಸಿಟಿವ್ ನನಗಷ್ಟೇ ಫೀಲ್ ಮಾಡೋಕ್ಕಾಯ್ತು. ಇದು ನಮ್ಮ ಮಕ್ಳುಗಳಿಗೂ ಒಂದು ಇದಾಗಬೇಕ್ರಿ, ಒಂದು ಕತೆ ಆಗ್ಬೇಕಂತ ಹೇಳ್ತಾ, ಆರೋಗ್ಯ ಬಹಳ ಪ್ರಮುಖವಾದದ್ದು. ಕಾಳಜಿ ಮಾಡ್ರಿ, ತಿಳಿದಷ್ಟು ಕಾಳಜಿ ಮಾಡ್ರಿ. ನಿಮ್ಮ ವಂಶ ನಿಮ್ಮ ಕಿಚನಿಂದ ಆಗ್ತತೆ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತೀನಿ. ನಿಮಗೆ ಅತಿ ಹೆಚ್ಚು ಮಾಹಿತಿ ಬೇಕಾಗಿತ್ತಲ್ರಿ, ನಮ್ಮ ಸ್ಫೂರ್ತಿ ರಾಜ್ ಅವರು ಇದ್ದಾರ್ರಿ, ಅವರು ಈ ಏರಿಯಾ ಡೆವಲಪ್ಮೆಂಟ್ ಆಫೀಸರ್ ಇದಾರೆ, ಅವರನ್ನು ಸಂಪರ್ಕಿಸಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತು ಮುಗಿತೀನಿ. ಬಲೋ ಭಾರತ್ ಮಾತಾಕಿ. Thank you so much.